ನನ್ನ ಹೆಸರು ಡಾಕ್ಟರ್ ಸತೀಶ್ ರುದ್ರಪ್ಪ ಅಂತ. ನಾನು ಮೆದುಳಿನ brain surgeon from ಆಸ್ಟರ್ ವೈಟ್ ಫೀಲ್ಡ್. Plus ನಾನು ರೊಟೇರಿಯನ್ ಕೂಡ. ನಾವು ಮೂರ್ಛೆ ರೋಗದ ಬಗ್ಗೆ ಒಂದು ಹೊಸ ಕಾರ್ಯಕ್ರಮವನ್ನ ಲಾಸ್ಟ್ ಒಂದು 5 ವರ್ಷದಿಂದ ಮಾಡ್ತಾ ಇದ್ದೇವೆ. ನಾವು ಮೂರ್ಛೆ ರೋಗ ಅನ್ನೋದು ಸಮಾಜದಲ್ಲಿ ತುಂಬಾ ಜನಕ್ಕೆ ಬರ್ತಾ ಇದೆ. ನಾವು ಇದು ಈ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಯಾರಿಗೆ ಬೇಕಾದ್ರೂ ಮೂರ್ಛೆ ರೋಗ ಬರ್ಬೋದು. ಬ್ರೈನ್ ಇದೆ ಅಂದ್ರೆ ಮೂರ್ಛೆ ರೋಗ ನನಗೆ ಬೇಕಾದ್ರೂ ಬರ್ಬೋದು, ಯಾರಿಗೆ ಬೇಕಾದ್ರೂ ಬರ್ಬೋದು. ಮೂರ್ಛೆ ರೋಗ ಅನ್ನೋದು ಇದು ದೊಡ್ಡ ರೋಗ ಅಲ್ಲ, ಅದು ಒಂದು ಏನೋ ಒಂದು ಕಾಯಿಲೆಯ ಗುಣಮೂಲಕ, ಸಿಂಪ್ಟಮ್ ಅಂತ ಹೇಳ್ತೀವಿ ಇಂಗ್ಲಿಷಲ್ಲಿ. ಅಂದ್ರೆ ಜ್ವರ, ನಾವು ಕಾಯಿಲೆ ಎಲ್ಲಿ ಬಂದ್ರು ಜ್ವರ ಹೆಂಗ್ ಬರುತ್ತೋ ಅದೇ ತರ ಬ್ರೈನಲ್ಲಿ ಏನೇ ಆದ್ರೂ ಫಿಟ್ಸ್ ಮೂಲಕ ಕಾಣಿಸ್ಕೊಳ್ಳುತ್ತದೆ. ಜನರಲ್ಲಿ ಫಿಟ್ಸ್ ಅಂದ ತಕ್ಷಣ ಎಲ್ಲರೂ ತಿಳ್ಕೊಳ್ಳೋದು ಕೈಕಾಲು ಒದರತ್ತೆ, ನಾಲ್ಗೆ ಕಚ್ಕೊಂತೀವಿ, ತಲೆ ಹಿಂದೆ ಹೋಗಿ ದಡಾರ್ ಅಂತ ಬಿದ್ದರೆ ಮಾತ್ರ ಫಿಟ್ಸ್ ಅಂದ್ಕೊಂತೀವಿ. ಅದು ಒಂದು ತರದ ಫಿಟ್ಸ್. ಬಟ್ ಆಕ್ಚುಲಿ ಹಲವಾರು ಇನ್ನು ಮೂರ್ಛೆ ರೋಗಗಳು ಇದೆ. ಕಾಮನೆಸ್ಟ್ ನೋಡ್ಬೇಕು ಅಂದ್ರೆ ಈ ನೀವು ರೋಡ್ ಪಕ್ಕದಲ್ಲಿ ನೋಡ್ತಿರಲ್ಲ, ಯಾರಾದ್ರೂ ಹಲ್ಲು ಕಚ್ಕೊಂಡು ಬೀಳೋದು, ಅದಕ್ಕೆ ನಾವು ಜನರಲೈಸ್ಡ್ ಎಪಿಲೆಪ್ಸಿ ಅಂತೀವಿ. ಅಂದ್ರೆ ಬ್ರೈನಲ್ಲಿ ಎಲ್ಲಾ ಜಾಗದಿಂದನೂ ಕರೆಂಟ್ ಸಡನ್ ಆಗಿ ಹೊರಟ್ರೆ ಅವಾಗ ಮಾತ್ರ ಈ ಫಿಟ್ಸ್ ಬರುತ್ತೆ. ಬಟ್ ಕೆಲವರಿಗೆ ಯೂಶಲಿ ಮಕ್ಕಳಲ್ಲಿ ಸ್ಕೂಲ್ಗಳಲ್ಲಿ ಆಗುತ್ತೆ. ಸ್ಕೂಲಲ್ಲಿ ಹೆಂಗಾಗತ್ತೆ ಅಂದ್ರೆ ಮಗು ಪಾಠಗಳು ಟೀಚರ್ ಹತ್ರ ಕೇಳ್ತಿದ್ದಾಗ ಸಡನ್ ಆಗಿ ಅದು ಹಿಂಗ್ ಅಂದ್ಬಿಟ್ಟು ಟೀಚರ್ನೇ ನೋಡ್ತಿರುತ್ತೆ, ಕಣ್ಣು ಮಿಟುಕಿಸ್ತಲೆ, ಅದು ಕೂಡ ಒಂಥರ ಫಿಟ್ಸ್. ಕೆಲವು ಮಕ್ಕಳು ಎದ್ದು ಓಡೋಕ್ ಶುರು ಮಾಡ್ತಾರೆ, ಇಲ್ಲ ಏನೇನೋ ಯೋಚನೆ ಮಾಡಕ್ ಶುರು ಮಾಡ್ತಾರೆ, ಅದು ಕೂಡ ಒಂಥರ ಫಿಟ್ಸ್. ಬ್ರೈನ್ ಅಲ್ಲಿ ಡಿಫ್ರೆಂಟ್ ಜಾಗದಿಂದ ಬೇರೆ ಬೇರೆ ಜಾಗದಿಂದ ಬೇರೆ ಬೇರೆ ತರ ಫಿಟ್ಸ್ ಆಗತ್ತೆ. ಇದು ಸಮಾಜಕ್ಕೆ ಗೊತ್ತಿಲ್ಲ. ಸೊ ಯೂಶಲಿ ಈ ಮೂರ್ಛೆ ರೋಗ ಅನ್ನೋದು ಮಕ್ಕಳಲ್ಲಿ ಶುರು ಆಗುತ್ತೆ 3ರಿಂದ 4 ವರ್ಷದಲ್ಲಿ, ಇಲ್ಲ 1ರಿಂದ 5 ವರ್ಷದ ಒಳಗಡೆ ಎಷ್ಟೋ ಜನಕ್ಕೆ ಶುರು ಆಗಿರುತ್ತೆ. ಅದು ಯಾಕೆ ಶುರು ಆಗುತ್ತೆ ಅಂದ್ರೆ ಯೂಶಲಿ ಒಂದು ಜ್ವರ ಬಂದಿಂದ ಅದು ಶುರು ಆಗುತ್ತೆ. ಜ್ವರ ಯಾವ ಕಾರಣಕ್ಕೆ ಬೇಕಾದ್ರೂ ಬರ್ಬೋದು, ವೈರಲ್ ಫೀವರ್ ಇಂದ ಬರ್ಬೋದು, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇಂದ ಬರ್ಬೋದು, ಇಲ್ಲ ನಾವು ಈಗ ಕಾಮನೆಸ್ಟ್ ಅಂದ್ರೆ ವೈರಲ್ ಫೀವರೇ ಮಕ್ಕಳಲ್ಲಿ ಜಾಸ್ತಿ. ಅದು ಯಾವಾಗ ಫಿಟ್ಸ್ ಬರುತ್ತೋ, ನಾವು ಜ್ವರ ಬರುತ್ತೋ, ಬ್ರೈನ್ ಅಲ್ಲಿ ಒಂದು ಜಾಗದಲ್ಲಿ ನಾವು ಒಂದು ಸೆಂಟರ್ ಇರುತ್ತೆ ಟೆಂಪರೇಚರ್ ಕಂಟ್ರೋಲ್ ಮಾಡೋದು. ಕೆಲವು ಸಲ ಅದು ವೇರಿ ಆಯ್ತು ಅಂದ ತಕ್ಷಣ ಫಿಟ್ಸ್ ಶುರು ಆಗುತ್ತೆ. ಈ ಫಿಟ್ಸ್ ಶುರು ಆಗಿದ್ದನ್ನು ಇನಿಷಿಯಲಿ ನೋಡ್ಕೊಂಡ್ರೆ ಫಸ್ಟ್ 3 ವರ್ಷ ಮಗುಗೆ ಜ್ವರ ಬರ್ದಂಗೆ ನೋಡ್ಕೊಂಡ್ರೆ ತಾಯಿ ಫಿಟ್ಸ್ 90% ಕಂಟ್ರೋಲ್ ಮಾಡ್ಬೋದು. ಆಕ್ಚುಲಿ ಯಾವ ಡಾಕ್ಟರ್ಗಳು ಬೇಕಾಗಲ್ಲ ಅವಾಗ. ಫಿಟ್ಸ್ ಟೆಂಪರೇಚರ್ ಜಾಸ್ತಿ ಆಗದಂಗೆ ನೋಡ್ಕೊಳ್ಳೋದೇ ಫಸ್ಟ್ ಟ್ರೀಟ್ಮೆಂಟ್. ಬಟ್ ಯಾವಾಗ ಫಿಟ್ಸ್ ಅಂತ ಕಾಣಿಸ್ಕೊಳ್ಳುತ್ತೋ ಲೋಕಲ್ ಮಕ್ಕಳು ಡಾಕ್ಟರ್ ಹತ್ರ ಹೋಗೋದು, ಇಲ್ಲ ನಮ್ಮಂತ ನ್ಯೂರೋ ಡಾಕ್ಟರ್ಗಳ ಹತ್ರ ಬಂದು ಮಾತ್ರೆ ಕರೆಕ್ಟ್ ಆಗಿ ನಾವು ಸಿರಪ್ ಕೊಡ್ತೀವಿ ಮಕ್ಕಳಿಗೆ, ಕರೆಕ್ಟ್ ಆಗಿ 3 ವರ್ಷ ತಗೊಂಡು ಜ್ವರ ಬರ್ದಿದ್ದಂಗೆ ನೋಡ್ಕೊಂಡ್ರೆ 100ರಲ್ಲಿ 95 ಭಾಗ ವಿತೌಟ್ ಫಿಟ್ಸ್ ಲೈಫಲ್ಲಿ ಇರ್ಬೋದು. ಬಟ್ ಯಾರು ಇದನ್ನ ಮಾಡಲ್ವೋ 5ರಿಂದ 8 ವರ್ಷದಲ್ಲಿ ನೀವು ಕಂಟ್ರೋಲ್ ಸಿಕ್ಕಿಲ್ಲ ಅಂದ್ರೆ ಲೈಫ್ ಲಾಂಗ್ ಅದು ಫಿಟ್ಸ್ ಬರುತ್ತೆ. ಬಟ್ ಈ ಫಿಟ್ಸ್ ಬಂದ್ರೆ ಹೆದರ್ಕೊಳ್ಳೋದು ಬೇಕಾಗಿಲ್ಲ, ಬೇರೆಯವ್ರಿಗೆ ನೀವು ಹೇಳ್ಕೊಂಡ್ರೆ ಏನೋ ನಾಚಿಕೆ ಆಗತ್ತೆ ಅಂತ ಮಾಡೋದ್ ಬೇಕಾಗಿಲ್ಲ. ಎಷ್ಟೋ ಜನರು ಈ ಮೂಢನಂಬಿಕೆಯಿಂದ ಹೋಗಿ ಬೇವಿನ ಸೊಪ್ಪಲ್ಲಿ ಹೊಡಿಸ್ತಾರೆ, ಇಲ್ಲ ಬೆಣ್ಣಿನೋ ಲಿಂಬೆ ಹಣ್ಣು ಕಟ್ಟಿಸ್ತಾರೆ, ಇಲ್ಲ ತಾಯ್ತ ಕಟ್ಟಿಸ್ತಾರೆ. ಅದು ಯಾವ್ದ್ರಿಂದಲೂ ಫಿಟ್ಸ್ ಹೋಗಲ್ಲ. ಬಟ್ ಇದು ಹೋಗ್ಬೇಕು ಅಂದ್ರೆ ನರರೋಗ ತಜ್ಞರು ನೋಡ್ಬೇಕು. ನಾವು ಬ್ರೈನಿಗೆ ಒಂದು ಎಲೆಕ್ಟ್ರಿಕಲ್ ಆಕ್ಟಿವಿಟಿ ಅಂತ ಒಂದು ಮಾಡ್ತೀವಿ, EEG ಅಂತ ಮಾಡ್ತೀವಿ. ಎಲೆಕ್ಟ್ರೋ ಎನ್ಸೆಫಲೋಗ್ರಫಿ ಅಂದ್ರೆ ವೈರ್ ಹಾಕ್ಬಿಟ್ಟು ಪ್ರತಿಯೊಂದು ಬ್ರೈನಲ್ಲೂ ಈ ಒಂದೊಂದು ಜಾಗದಲ್ಲಿ ಒಂದು ಎಲೆಕ್ಟ್ರಿಕಲ್ ಕರೆಂಟ್ ಬರುತ್ತೆ, ಯಾವ ಜಾಗದಿಂದ ಫಿಟ್ಸ್ ಬರುತ್ತೆ ಅಂತ ಈಸಿಯಾಗಿ 5 ನಿಮಿಷ EEG ಮಾಡಿದ್ರೆ ನಾವು ಕಂಡುಹಿಡ್ಕೋಬಹುದು. ಅದನ್ನ ನರರೋಗ ತಜ್ಞರ ಹತ್ರ ಹೋಗಿ ತೋರಿಸ್ಕೋಬೇಕು. ಆಮೇಲೆ ಮಾತ್ರೆಗಳು ನಾವು ಕೊಟ್ಟಿದ್ದನ್ನ ಕರೆಕ್ಟ್ ಏನು ಮಾತ್ರೆ ತಗೊಂಡು ಏನೋ ರೆಗ್ಯುಲರ್ ಆಗಿ 3 ವರ್ಷ ಡಾಕ್ಟರ್ನ 3 ತಿಂಗಳಿಗೆ ಒಂದ್ಸಲ 6 ತಿಂಗಳಿಗೆ ಒಂದ್ಸಲ ನೋಡಿದ್ರೆ 100ರಲ್ಲಿ ಮತ್ತೆ 95 ಭಾಗ ಮಕ್ಕಳಿಗೆ ಅಥವಾ ದೊಡ್ಡವರಿಗೆ ಫಿಟ್ಸ್ ಕಂಟ್ರೋಲ್ ಇಡ್ಬೋದು. ಯಾರಿಗೆ ಕಂಟ್ರೋಲ್ ಆಗಲ್ಲ ಅಂದ್ರೆ ಯಾರು ಮಾತ್ರೆ ಕರೆಕ್ಟ್ ಟೈಮ್ ಟೈಮ್ ತಗೊಳಲ್ವೋ, ಯಾರು ನಾವು ಮಾತ್ರೆನ ಸ್ಕಿಪ್ ಮಾಡ್ತಾರೋ. ಆಮೇಲೆ ನಾವು ಮಾತ್ರೆ ಕೊಡ್ಬೇಕಾದ್ರೆ ಬಾಡಿ ವೆಯ್ಟ್ ಪ್ರಕಾರ ಕೊಡ್ತೀವಿ. ಮಕ್ಕಳಿಗೆ 10ರಿಂದ 15 ಕೆಜಿ ಇದ್ರೆ ಪರ್ ಕೆಜಿ ಬಾಡಿ ವೇಟ್ ಇಂತ ಅಂತ ಮಾತ್ರೆ ಕೊಟ್ಟಿರ್ತೀವಿ. ಅಡಲ್ಟ್ಸ್ಗಳಿಗೆ, ದೊಡ್ಡವರಿಗೆ ಕೂಡ 60 ಕೆಜಿಯಿಂದ 65, ಇಂಡಿಯನ್ ಸ್ಟ್ರಕ್ಚರ್ ಅಲ್ಲಿ 65 ಕೆಜಿಗೆ ಮಾತ್ರೆನ ಪರ್ ಕೆಜಿ ಕ್ಯಾಲ್ಕುಲೇಟ್ ಮಾಡ್ಕೊಟ್ಟಿರ್ತೀವಿ. ಯಾರು ಮಾತ್ರೆನ ಬಾಡಿ ವೆಯ್ಟ್ ಪ್ರಕಾರ ತಗೊಳ್ಳಲ್ವೋ, ಸಡನ್ ಆಗಿ ನನಗೆ ಫಿಟ್ಸ್ ಇದೆ ಅಂತ ಜಾಸ್ತಿ ತಿನ್ನೋದು ಊಟ, ದಪ್ಪ ಆಗೋದು, ಇದೆಲ್ಲ ಮಾಡಿದ್ರೆ ವೆಯ್ಟ್ ಜಾಸ್ತಿ ಆದ ತಕ್ಷಣ ಟ್ಯಾಬ್ಲೆಟ್ ಡೋಸ್ ಜಾಸ್ತಿ ಆಗುತ್ತೆ. ಸೊ ಯಾವಾಗ ಟ್ಯಾಬ್ಲೆಟ್ ಟೈಮ್ ಟು ಟೈಮ್ ತಗೊಳ್ಳಲ್ವೋ, ವೆಯ್ಟ್ ಗೇನ್ ಆಗತ್ತೋ, ಮತ್ತೆ ನೈಟ್ ನಿದ್ರೆ, ನಿದ್ರೆ ವೆರಿ ವೆರಿ ಇಂಪಾರ್ಟೆಂಟ್. ಮನುಷ್ಯನಿಗೆ ನಿದ್ರೆ ಭಗವಂತ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಅಂದ್ರೆ, ರಾತ್ರಿ ನಿದ್ದೆಯಲ್ಲಿ ನಾಲ್ಕು ಸೈಕಲ್ ಇರುತ್ತೆ. ಯಾರು ನಾವು ಎಲ್ಲ ವಿಡಿಯೋ ನೋಡ್ಕೊಂಡು, ಮೊಬೈಲ್ ನೋಡ್ಕೊಂಡು 12, 12:30ಗೆ ಮಲ್ಗೋದು, ಬೆಳಗ್ಗೆ 9:30, 10 ಗಂಟೆಗೆ ಏಳೋದು, ಇದೆಲ್ಲ ತಪ್ಪು ಕಾರ್ಯಕ್ರಮ. ಸೊ ಯಾರು ಕರೆಕ್ಟಾಗಿ 10 ಗಂಟೆಗೆ ಮಲಗಿದ್ರೆ 10:30ರಿಂದ 11 ಗಂಟೆಗೆ ಫಸ್ಟ್ ಸೈಕಲ್ ಬರುತ್ತೆ. ಇನ್ನು 12:30ರಿಂದ 3 ಗಂಟೆ ತನಕ ಇನ್ನೊಂದು ಸೈಕಲ್ ಇರುತ್ತೆ. ಆಮೇಲೆ ಬೆಳಗ್ಗೆ ಎಚ್ಚರ ಆಗ್ತಿದ್ದಂಗೆ ಶಾರ್ಟ್ ಸೈಕಲ್. ಈ ಸೈಕಲ್ ಕರೆಕ್ಟಾಗಿ ಬಿದ್ದರೆ ಮಾತ್ರ ನಮ್ಮ ಬ್ರೈನಲ್ಲಿ ಕೆಮಿಕಲ್ಸ್ ಕರೆಕ್ಟಾಗಿ ಬರುತ್ತೆ, ಹಾರ್ಮೋನ್ಸ್ ಕರೆಕ್ಟ್ ಬರುತ್ತೆ, 99% ಫಿಟ್ಸ್ ಬರೋದಿಲ್ಲ ಕರೆಕ್ಟ್ ನಿದ್ದೆ ಮಾಡಿದ್ರೆ. ಸೊ ನಾನು ಹೇಳಿದ ಪ್ರಕಾರ ಮಾತ್ರೆ ಟೈಮ್ ಟು ಟೈಮ್ ತಗೊಳ್ಳೋದು, ಜ್ವರ ಬರ್ದಿದ್ದಂಗೆ ನೋಡ್ಕೊಳ್ಳೋದು, ವೆಯ್ಟ್ ಕಡಿಮೆ ಮಾಡೋದು, ಪ್ಲಸ್ ನಿದ್ದೆ ಸರಿ ಮಾಡಿ, ನಾವು ಕರೆಕ್ಟ್ ಡಾಕ್ಟರ್ ಹತ್ರ ಫಾಲೋ ಅಪ್ ಮಾಡಿದ್ರೆ ಫಿಟ್ಸ್ ಬರೋನಿಗೆ ಕೂಡ ಮತ್ತೆ ಮತ್ತೆ ಫಿಟ್ಸ್ ಬರಲ್ಲ. ಸೊ ಇದು ಸಾಮಾಜಿಕ ಹೊಣೆ. ಈ ಸಾಮಾಜಿಕ ಹೊಣೆ ಇದನ್ನ ಹೇಳಕ್ಕೋಸ್ಕರ ನಾವು ರೋಟರಿ ವತಿಯಿಂದ ಇದನ್ನ ಇವತ್ತು ಈ ಕ್ಯಾಂಪ್ ಮಾಡಿರೋದು. ಅಂದ್ರೆ ನಿಮಗೆ ಹಾಸ್ಪಿಟಲ್ಗಳು ಬೇಡ, ಡಾಕ್ಟರ್ಗಳು ಬೇಡ, ನೀವೇ ನಿಮ್ಮನ್ನು ನೋಡ್ಕೋಬಹುದು ಅಂತ ಹೇಳುದು ಫಸ್ಟ್ ಪ್ರಾಮುಖ್ಯತೆ ರೋಟರಿಯಿಂದ ನಾವು ಕೊಡ್ತಾ, ನಾನು ರೋಟರಿನ ಕೊಡ್ತಿದ್ದೀನಿ. ಡಾಕ್ಟರ್ ಆಗಿ ನೀವು ಹೆಂಗೆ ಫಿಟ್ಸ್ ಕಂಟ್ರೋಲ್ ಮಾಡಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ. ಮಾತ್ರೆ ಕರೆಕ್ಟ್ ತಗೊಂಡು ಡಾಕ್ಟರ್ ನೋಡ್ಕೊಳ್ಳಿ ಅಂತ. ಇವೆರಡು ಇವಿಷ್ಟನ್ನು ಮಾಡಿದ್ರು ಫಿಟ್ಸ್ ಬಂದ್ರೆ ಬ್ರೈನ್ ಅಲ್ಲಿ ಎಲ್ಲೋ ಒಂದು ಜಾಗದಲ್ಲಿ ಅಬ್ನಾರ್ಮಲ್ ಪ್ರಾಬ್ಲಮ್ ಇದೆ ಅಂತ ಅರ್ಥ ಆಗತ್ತೆ ನಮಗೆ. ಯಾರಿಗೆ 3 ವರ್ಷ ನಾವು ಮಾತ್ರೆ ಕೊಟ್ಟರು ಕಂಟ್ರೋಲ್ ಇರಲ್ವೋ ಏನೋ, ಅಥವಾ ವಾರಕ್ಕೊಂದ್ಸಲ ಅಥವಾ ತಿಂಗಳಿಗೆ ಎರಡೆರಡು ಸಲ ಆಗ್ತಿದೆ ಅಂದ್ರೆ ನಮ್ಮ ಹತ್ರ, ನನ್ನಂತ ಸರ್ಜನ್ ಹತ್ರ ತಪಾಸಣೆಗೆ ಬರ್ಬೇಕು. ಅವಾಗ ಏನ್ ಮಾಡ್ತೀವಿ? ಈ ಮೂರ್ ಥಿಂಗ್ ಮಾಡ್ತೀವಿ. ಒಂದು ಬ್ರೈನ್ ಸ್ಕ್ಯಾನ್ ಮಾಡ್ತೀವಿ, MRI ಅಂತ ಮಾಡ್ತೀವಿ. ಮಾಡಿ ಬ್ರೈನ್ ಅಲ್ಲಿ ಏನಾದ್ರೂ ಗಡ್ಡೆ ಬೆಳೀತಾ ಇದೆಯಾ, ಬ್ರೈನ್ ಅಲ್ಲಿ ಏನಾದ್ರೂ ಸ್ಟ್ರಕ್ಚರಲ್ ಪ್ರಾಬ್ಲಮ್ ಇದೆಯಾ, ಬ್ರೈನ್ ಅಲ್ಲಿ ಏನಾದ್ರೂ ಪ್ರೀವಿಯಸ್ ಇನ್ಫೆಕ್ಷನ್ ಆಗಿ ಸ್ಕಾರ್ ಆಗಿದೆಯಾ, ಇಂಥದ್ದನ್ನೆಲ್ಲ ನಾವು ನೋಡ್ತೀವಿ MRI ಮಾಡಿ. ಸೊ MRI ಯಲ್ಲೂ ಏನು ಕಾಣಿಸ್ಕೊಂಡಿಲ್ಲ ಅಂದ್ರೆ, ಮಾತ್ರೆ ತಗೊಂಡ್ರು ಫಿಟ್ಸ್ ಬಂದ್ರೆ ಕಂಟಿನ್ಯೂಸ್ ವಿಡಿಯೋ EEG ಅಂತ ಮಾಡ್ತೀವಿ. ಕಂಟಿನ್ಯೂಸ್ ವಿಡಿಯೋ EEG ಅಂದ್ರೆ ನಾವು ಮಾತ್ರೆನೆಲ್ಲ ತೆಗೆದು ಹಾಸ್ಪಿಟಲ್ 3 ದಿವಸ ಅಡ್ಮಿಟ್ ಮಾಡಿ, ಅವ್ರು ಬಾತ್ರೂಮ್ಗೆ ಹೋದ್ರು ಎಲೆಕ್ಟ್ರಿಕಲ್ ಆಕ್ಟಿವಿಟಿ ನೋಡ್ತೀವಿ. ಕಂಟ್ರಿಗೆ ಒಂದು ಕ್ಯಾಪ್ ಹಾಕ್ತಿವಿ, ಹಾಕಿ ಎಲೆಕ್ಟ್ರಿಕಲ್ ಆಕ್ಟಿವಿಟಿ ಮಾಡಿ, it's called video EEG. ವಿಡಿಯೋನು ಮಾಡ್ತಿರ್ತೀವಿ, ಅವರ ಆಕ್ಟಿವಿಟಿನೂ ನೋಡ್ತೀವಿ. ಪೇಷಂಟ್ ನಮ್ಮ ಜೊತೆ ಇದ್ದು ಅವ್ರು ಊಟನೂ ಮಾಡ್ಬೋದು, ನಗ್ಬೋದು, ಡಾನ್ಸ್ ಮಾಡ್ಬೋದು, ಬಟ್ ಎಲ್ಲ ಮಾಡ್ಬೇಕಾದ್ರೆ ಎಲೆಕ್ಟ್ರಿಕಲ್ ಆಕ್ಟಿವಿಟಿ ಮಾಡಿ ಯಾವ ಟೈಮಲ್ಲಿ ಫಿಟ್ಸ್ ಬರುತ್ತೋ ಅದನ್ನ ಪಿಕಪ್ ಮಾಡ್ತೀವಿ. ನಾವು ಪಿಕಪ್ ಮಾಡಿದಾಗ ಬ್ರೈನು ಎಷ್ಟು ಒಳ್ಳೆ ಆರ್ಗನ್ ಅಂದ್ರೆ, ನಾನು ಈ ಹ್ಯಾಂಡ್ ಮೂವ್ ಮಾಡ್ಬೇಕಾದ್ರೆ ನನ್ನ ಲೆಫ್ಟ್ ಈ ಜಾಗದಲ್ಲಿ ಅದು ಕರೆಂಟ್ ಕೊಡ್ತಿದೆ ಅಂತ ಅರ್ಥ. ಸೊ ಫಿಟ್ಸ್ ಮಾಡಿದಾಗ ಫೇಸ್ ಪೇಷಂಟಿಗೆ ಫಸ್ಟ್ ಮುಖದಲ್ಲಿ ಬಂತು ಅಂದ್ರೆ ಮುಖ ಏರಿಯಾದಲ್ಲಿ ಅಂತ ಪಿಕಪ್ ಆಗುತ್ತೆ, ಹ್ಯಾಂಡ್ ಅಂದ್ರೆ ಹ್ಯಾಂಡ್ ಏರಿಯಾದಲ್ಲಿ ಅಂತ ಪಿಕಪ್ ಆಗುತ್ತೆ. ಇದನ್ನ 3 ದಿವಸ ವಿಡಿಯೋ EEG ಅಂತ ನಮ್ಮ ಆಸ್ಟರ್ ವೈಟ್ ಫೀಲ್ಡ್ ಅಲ್ಲಿ ಯಾರಿಗೆ BPL card ಇದೆಯೋ ಅವರಿಗೆ ನಾವು ಫ್ರೀ ಕೂಡ ಮಾಡ್ತಾ ಇದೀವಿ ಇದನ್ನ ವಿಡಿಯೋ EEGನ. ಸೊ ನಮಗೆ MRI ಅಲ್ಲಿ ಅದೇ ಜಾಗದಿಂದ ಒಂದು ಜಾಗದಿಂದ ಬರ್ತಿದೆ ಎಂದು, ವಿಡಿಯೋ EEG ಅಲ್ಲಿ ಕರೆಕ್ಟ್ ಆಗಿ ನನಗೆ ಒಂದು ಜಾಗದಿಂದ ಗೊತ್ತಾಗ್ತಿದೆ ಅಂತ ಹೇಳಿದ್ರೆ, ನೆಕ್ಸ್ಟ್ ಪೆಟ್ ಸ್ಕ್ಯಾನ್ ಅಂತ ಇನ್ನೊಂದು ಮಾಡ್ತೀವಿ. ಇವು ಮೂರು ಒಂದೇ ಜಾಗದಿಂದ ಬರ್ತಿದೆ ಅಂದ್ರೆ ಅವರಿಗೆ ಬೆಸ್ಟ್ ಆಪರ್ಚುನಿಟಿ. ಸರ್ಜರಿ ಮಾಡಿದ್ರೆ 100ರಲ್ಲಿ 100%, 99% ಹೋಗ್ತದೆ. ಬಟ್ ಅದನ್ನ ಕಂಡುಹಿಡಿಯೋದೇ ಬಿಗ್ಗೆಸ್ಟ್ ಪ್ರಾಬ್ಲಮ್.
ಇದು ಕಂಡುಹಿಡಿಬೇಕು ಅಂದ್ರೆ ನಾನು ಹೇಳ್ದಂಗೆ MRI ಆಗಬೇಕು, ವಿಡಿಯೋ EEG ಆಗಬೇಕು, ಪೆಟ್ ಸ್ಕ್ಯಾನ್ ಆಗಬೇಕು. ಇವು ಮೂರು ಮಾಡಿಸ್ಬೇಕು ಅಂದ್ರೆ 75ರಿಂದ 70,000ದಿಂದ 1 ಲಕ್ಷ ಆಗತ್ತೆ. ಇದು ಬಡ ಜನರಿಗೆ ಆಗಲ್ಲ. ಇದನ್ನು ಎಷ್ಟೋ ಜನರಿಗೆ 1 ಲಕ್ಷ ಅನ್ನೋದು ದೊಡ್ಡ ಅಮೌಂಟ್. ಅದಕ್ಕೋಸ್ಕರ ಮತ್ತೆ ನಾವು ರೋಟರಿ ವತಿಯಿಂದ ಏನೋ ಯಾರಿಗೆ BPL card ಇದೆಯೋ ಅವರಿಗೆ ನಾವು ಇದು ಮೂರನ್ನು ಆಗತ್ತೆ ಅಂತ ಹೇಳಿದ್ರೆ, ಅದನ್ನ ಓನ್ಲಿ ಪೇಷಂಟ್ 10% ಕಟ್ಟಿದ್ರೆ 90% ರೋಟರಿ ಅದನ್ನ ಇನ್ವೆಸ್ಟಿಗೇಷನ್ ಮಾಡಿಸ್ತಿದೆ. ಸೊ ಸರ್ಜರಿ ಬೇಕು ಅಂದ್ರೆ, ಈ ಸರ್ಜರಿ ಕೂಡ ಸಿಂಪಲ್ ಅಲ್ಲ. ನಾವು ಬ್ರೈನ್ ಸರ್ಜರಿ ಮಾಡಬೇಕು ಅಂದ್ರೆ ಪ್ರತಿಯೊಂದು ಬ್ರೈನ್ ಆಕ್ಟಿವಿಟಿ ಎಲ್ಲಿಂದ ಬರುತ್ತೆ ಅಂತ ಮಾಡ್ತೀವಿ. ಅದನ್ನ ಕಂಡುಹಿಡಿಬೇಕು ಅಂದ್ರೆ, ಆಪರೇಷನ್ ಮಾಡ್ಬೇಕಾದ್ರೂ ಎಲೆಕ್ಟ್ರಿಕಲ್ ಆಕ್ಟಿವಿಟಿ ನೋಡಿಕೊಂಡು ಹೊಸ ಟೆಕ್ನಾಲಜಿಗಳನ್ನೆಲ್ಲ ಯೂಸ್ ಮಾಡಿ, ನಾವು ಹೆಂಗೆ ಗೂಗಲ್ ಮ್ಯಾಪ್ ಮಾಡ್ತೀವೋ ಅದೇ ತರ ಟೆಕ್ನಾಲಜಿ ಬ್ರೈನ್ ಮ್ಯಾಪ್ ಇರುತ್ತೆ. ಇದೆಲ್ಲ ಟೆಕ್ನಾಲಜಿ ಯೂಸ್ ಮಾಡಿ ನಾವು ಯಾರಿಗಾದ್ರೂ ಸರ್ಜರಿ ಮಾಡಬೇಕು ಅಂದ್ರೆ 8 ಲಕ್ಷದಿಂದ 10 ಲಕ್ಷ ರೂಪಾಯಿ ಆಗುತ್ತೆ. ಈ 8ರಿಂದ 10 ಲಕ್ಷ ಮತ್ತೆ ನಮ್ಮ ಬಡ ಜನ ಕೊಡಕ್ಕಾಗಲ್ಲ. ಅದಕ್ಕೋಸ್ಕರ ಇಂಥ ಯಾರಿಗೆ ನಾವು BPL ಪೇಷಂಟ್ಸ್ಗೆ ನಮ್ಮ ರೋಟ್ರಿಯಿಂದ ಇದನ್ನು ಪಿಕಪ್ ಮಾಡ್ತೀವೋ ಆ ಪೇಷಂಟ್ಸ್ಗೆ ನಾನು ಫ್ರೀ ಸರ್ಜರಿ ಮಾಡ್ತೀನಿ. ನಮ್ಮ ಆಸ್ಟರ್ ವೈಟ್ ಫೀಲ್ಡ್ ಹಾಸ್ಪಿಟಲ್ ಅಲ್ಲಿ ಇನ್ನು ವರ್ಷದಲ್ಲಿ 25 ಪೇಷಂಟ್ ಫ್ರೀ ನಾವು ಬೆಡ್ ಕೊಡ್ತಾ ಇದ್ದೀವಿ. ಮತ್ತೆ ರೋಟರಿ ವತಿಯಿಂದ ಸರ್ಜರಿಗೆ ಯಾವ್ಯಾವ ಇಕ್ವಿಪ್ಮೆಂಟ್ ಬೇಕೋ ಅದಕ್ಕೆ ಅವರು ಕೂಡ ಸಹಾಯ ಮಾಡ್ತಿದ್ದಾರೆ. ಇದನ್ನು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳಿ ನಾವು ಇವತ್ತು ಮುಳಬಾಗಲ್ಲಿ ಫ್ರೀ ಕ್ಯಾಂಪು ನಮ್ಮ ಮುಳಬಾಗ್ಲ ಆರ್ಟ್ ಏನೋ ರೋಟರಿ ಅವರಿಂದ ವತಿಯಿಂದ, ನಮ್ಮ IT corridor president ವತಿಯಿಂದ ಇವತ್ತು ಮಾಡಿದೀವಿ. ಇದನ್ನು ಜನರು ಉಪಯೋಗ ಮಾಡ್ಕೋಬೇಕು. ಇವತ್ತಾಗ್ಲೇ ಬೆಳಗ್ಗೆ ನಾವು 10 ಗಂಟೆಯಿಂದ ಈಗ ಇನ್ನೂ 12:30ನೂ ಆಗಿಲ್ಲ. ಇಷ್ಟರಲ್ಲಿ ಆಗ್ಲೇ 60 ಜನ, ಏನೋ ಕ್ಲೋಸ್ ಟು 35 ಜನ ನೋಡಿದೀವಿ. 60 ಜನ ರಿಜಿಸ್ಟರ್ ಮಾಡಿದ್ದಾರೆ. ಈ 35ರಲ್ಲಿ ನಾವು ಆಗ್ಲೇ 10 ಜನ ಪೇಷಂಟ್ಗೆ ನಾನು ವಿಡಿಯೋ EEG, ಎಂಟು ಜನ ಪೇಷಂಟ್ಗೆ MRI, ಮೂರು ಪೇಷಂಟ್ಗೆ ಸರ್ಜರಿ ಕರೆದೀನಿ. ಅಂದ್ರೆ ನೀವು ಅರ್ಥ ಮಾಡ್ಕೋಬಹುದು ಸಮಾಜದಲ್ಲಿ ಎಷ್ಟು ಜನಕ್ಕೆ ಈ ಏನೋ ಫಿಟ್ಸ್ ಇದೆ ಅಂತ, ಸೆಕೆಂಡ್ ಎಷ್ಟು ನೆಗ್ಲಿಜೆಂಟ್ ಇದೆ ಅಂತ, ಥರ್ಡು ಏನೋ ಇದು ಎಕ್ಸ್ಪೆನ್ಸಿವ್ ಇರೋದ್ರಿಂದ ಎಷ್ಟೋ ಜನ ನನಗೆ ಫಿಟ್ಸ್ ಇದೆ ಅಂತ ಹೇಳ್ಕೊಳ್ಳಲ್ಲ. ಎಷ್ಟೋ ಹೆಣ್ಮಕ್ಳಿಗೆ ಮದುವೆಗಳು ಆಗ್ತಿಲ್ಲ. ಮದುವೆ ಆದವ್ರಿಗೆ ಮನೆಯಿಂದ ಜಗಳ ಮಾಡಿ ಓಡಿಸ್ತಿದ್ದಾರೆ. ಇದೆಲ್ಲ ನಮ್ಮ ಸಾಮಾಜಿಕ ಹೊಣೆಯಿಂದ ಇದು ಆಗ್ತಾ ಇದೆ. ಇದನ್ನ ಹೆಲ್ಪ್ ಮಾಡಬೇಕಕ್ಕೆ ರೋಟ್ರಿ ವತಿಯಿಂದ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದೀವಿ. ಇದನ್ನ ಜನರು ಯೂಸ್ ಮಾಡ್ಕೋಬೇಕು. ನಾನು ಒಂದು ಮೊಬೈಲ್ ನಂಬರ್ ಹೇಳ್ತೀನಿ. ಆ ಮೊಬೈಲ್ ನಂಬರ್ಗೆ ಜನ ಯಾರ್ಯಾರಿಗೆ BPL card ಇದ್ರೋ ಅವ್ರಿಗೆ ಫೋನ್ ಮಾಡಿದ್ರೆ ಏನೋ ಈ ನಂಬರಿಂದ ನಾವು ಫ್ರೀ ತಪಾಸಣೆ ಮಾಡ್ತೀವಿ. ಅದರ ಹಾಸ್ಪಿಟಲ್ ಆಸ್ಟರ್ ವೈಟ್ ಫೀಲ್ಡ್ಗಳು ಬರ್ಬೋದು. ಆ ನಂಬರ್ ಅಂದ್ರೆ 88847 77611. ಮತ್ತೆ ಹೇಳ್ತೀನಿ, ಏನೋ ಫ್ರೀ ತಪಾಸಣೆಗೆ ಫಿಟ್ಸ್ಗೋಸ್ಕರ ಏನೋ 88847 77611. ಇದಕ್ಕೆ ನೀವು ಬಂದ್ರೆ ನಾವು ಅದನ್ನು ತಪಾಸಣೆ ಮಾಡಿ ಯಾರಿಗೆ ಏನು ಹೆಲ್ಪ್ ಮಾಡ್ಬೋದು ಅಂತ ನಮ್ಮ ರೋಟರಿ ವತಿಯಿಂದ ಮತ್ತು ಆಸ್ಟರ್ ವೈಟ್ ಫೀಲ್ಡ್ ವತಿಯಿಂದ ನಮ್ಮ ಕೈಲಾಗಿದ್ದನ್ನೆಲ್ಲ ಹೆಲ್ಪ್ ಮಾಡ್ತೀವಿ. ಪಬ್ಲಿಕ್ ಯುಟಿಲೈಸ್ ಮಾಡ್ಕೋಬೇಕು ಅಂತ ಹೇಳ್ತಿದ್ದೀನಿ. ಎಸ್ಪೆಷಲಿ ನಾವು ಮಕ್ಕಳಿಗೆ ಮತ್ತು ಹೆಣ್ಣು ಮಕ್ಕಳಿಗೆ ಇದು ನಾವು ಬೆಸ್ಟ್ ಕೇರ್ ಕೊಡೋಕ್ಕೆ ಈ ಎಪಿಕ್ ಪ್ರೋಗ್ರಾಮ್ ಅಂತ ರೋಟರಿಯಿಂದ ಹಮ್ಮಿಕೊಂಡಿದ್ದೀವಿ. ಇವತ್ತು World Women's Day. Lot of women are suffering from this problem, and they are neglected. It should be utilized. Please utilize this to the best extent. Thank you.
ಈಗ ನಿಮ್ಮ ಪ್ರಕಾರ
ಆಕ್ಚುಲಿ ಮೊಬೈಲ್ ಎಪಿಲೆಪ್ಸಿ ಅಂತಾನೆ ಒಂದು ಶುರುವಾಗಿದೆ. ಅಂದ್ರೆ ನಾವು ಫ್ಲಿಕ್ಕರ್ ಆಫ್ ಲೈಟ್ಸ್ ಅಂದ್ರೆ ನಾವು ಯಾರು ಈಗ ನೀವು ಡಿಸ್ಕೋ ಲೈಟ್ಸ್ಗಳು ಹಾಕ್ತಾರೆ ನೋಡಿ, ಅಥವಾ ನೀವು ರೋಡಲ್ಲಿ ರಾತ್ರಿ ಬರ್ಬೇಕಾದ್ರೆ ಎದುರುಗಡೆ ಬ್ರೈಟ್ ಲೈಟ್, ನಾವು ಫಿಟ್ಸ್ ಇಲ್ದ ಬರೋರಿಗೆ ಯಾವಾಗ ನಾವು ಇಂಡ್ಯೂಸ್ ಮಾಡೋಕ್ಕೋಸ್ಕರ ಲೈಟ್ ಹಾಕ್ತೀವಿ. ಲೈಟ್ ಫ್ಲಿಕ್ಕರ್ ಲೈಟ್ ಹಾಕ್ತಾರೆ, ಕೆಲವು ಸಲ ಫಿಟ್ಸ್ ಇಂಡ್ಯೂಸ್ ಆಗುತ್ತೆ. ಈಗ ಎಷ್ಟೋ ಜನ ಮಕ್ಕಳು mobile, Instagram, Facebook continuous use ಮಾಡಿ ಏನೋ ಮಾಡ್ತಿದ್ದಂಗೆ ಎಷ್ಟೋ ಪೇಷಂಟ್ ಫ್ಯಾಮಿಲಿ ಅದು ಮಾಡ್ಬೇಕಾದ್ರೆ ಈ ಫಿಟ್ಸ್ ಬರುತ್ತೆ ಅಂತ ಹೇಳ್ಕೊಂಡು ನಮ್ಮ ಹತ್ರ ಬರ್ತಿದ್ದಾರೆ. ಹಂಗಾಗಿ ಏನೋ ಇದು ಡಿಟೆಕ್ಷನ್ ಜಾಸ್ತಿ ಆಗಿದೆ. ಈಗ ಅವೇರ್ನೆಸ್ ನಮ್ಮಂಥವ್ರಿಂದೆಲ್ಲ ರೋಟರಿ ಅಂತ ಅವೇರ್ನೆಸ್ ಜಾಸ್ತಿ ಆಗಿ, ಪ್ಲಸ್ MRI, CT ಎಲ್ಲಾ ಜಾಗದಿಂದ ಅವೇರಿಂದ ಈಗ ಎಪಿಲೆಪ್ಸಿ ರೇಟ್ ಜಾಸ್ತಿ ಆಗಿಲ್ಲ, ಬಟ್ ಅವೇರ್ನೆಸ್ ಜಾಸ್ತಿ ಆಗಿ ತುಂಬಾ ಪೇಷಂಟ್ಗಳು ನಾವು ನೋಡ್ತಾ ಇದ್ದೀವಿ.
ಸರ್, ಮೂರ್ಛೆ ರೋಗ ಅಥವಾ ಫಿಟ್ಸ್ ಅನ್ನೋದು ಅನುವಂಶಿಕವಾಗಿ ಬರುತ್ತಾ?
ಇದು ಮೂರ್ಛೆ ರೋಗ ಯಾರಿಗ್ ಬೇಕಾದ್ರೂ ಬರ್ಬೇಕು. ನಾ ಹೇಳಿದ್ನಲ್ಲ, ಬ್ರೈನ್ ಇದ್ದವ್ರಿಗೆಲ್ಲ ಎಪಿಲೆಪ್ಸಿ ಬರ್ಬೋದು. ಯಾಕಂದ್ರೆ ಅದು ಎಲೆಕ್ಟ್ರಿಕಲ್ ಆಕ್ಟಿವಿಟಿ, ಬಟ್ ಇದು ಕಾಯಿಲೆ ಅಲ್ಲ. ಇದು ಎಲೆಕ್ಟ್ರಿಕಲ್ ಆಕ್ಟಿವಿಟಿ ಒಂದು ಜಾಗದಿಂದ ಹೆಂಗೆ ನಮಗೆ ಶಾಕ್ ಬರುತ್ತೋ ಅದೇ ತರ ಒಂದು ಜನ ಶಾಕ್ ಬಂದಾಗ ಏನೂ ಇಲ್ದಲೆ ಫಿಟ್ಸ್ ಬರ್ಬೋದು. ಏನು ಬ್ರೈನ್ ಅಲ್ಲಿ ತೊಂದರೆ ಇಲ್ದಲೆ ಫಿಟ್ಸ್ ಬರೋದು, ಕರೆಂಟ್ ಮಾತ್ರ ಎಕ್ಸ್ಪ್ರೆಸ್ ಆಗತ್ತೆ, ಅದನ್ನ ಮಾತ್ರೆಯಿಂದ ಸಪ್ರೆಸ್ ಮಾಡ್ಬೋದು.
ಸೊಸೈಟಿಯಲ್ಲಿ ಮೂರ್ಛೆ ಅಥವಾ ಫಿಟ್ಸ್ ಬಂದ ಕೂಡಲೇ ಕಬ್ಬಣ ಕೊಡ್ತಾರೆ. ಏನು ಕೊಡಬೇಕು?
ಅದು ಕಂಪ್ಲೀಟ್ಲಿ ಕಬ್ಬಣ ಕೊಡೋದು, ಕೈಯಲ್ಲಿ ಬಂಗಾರ ಕೊಡೋದು ಎಲ್ಲ ಮೂಢನಂಬಿಕೆ. ಆಮೇಲೆ ನೀವು ಫಿಟ್ಸಿಗೆ ಏನೂ ಮಾಡ್ದಿದ್ರು ಕೂಡ ಭಗವಂತ ಏನ್ ಮಾಡಿದ್ದಾನೆ ಅಂದ್ರೆ, ಫಿಟ್ಸ್ ಜೋರಾಗಿ ಬಂದ ತಕ್ಷಣ ನೀವು ಏನೇ ನೋಡಿ, 3 ನಿಮಿಷ 15 ಸೆಕೆಂಡ್ ಇಂದ 3 ನಿಮಿಷ ಪೇಷಂಟ್ ಅನ್ಕಾನ್ಶಿಯಸ್ ಆಗಿರ್ತಾನೆ. 15 ನಿಮಿಷ ಆದ್ಮೇಲೆ ಅವನೇ ಎದ್ದು ಕೂರ್ತಾನೆ. ನೀವು ಇದು ಬೆಂಕಿ ಕೊಟ್ಟರು ಬರಲ್ಲ, ಏನು ಕಬ್ಬಣ ಕೊಟ್ಟರು ಇಲ್ಲ. ಅದನ್ನ ಒಂದು 3 ನಿಮಿಷ ಎದ್ದ ತಕ್ಷಣ ಅನ್ಕೊಂತಾರೆ ಜನ, ಕಬ್ಬಣ ಕೊಟ್ಟಿದ್ದಕ್ಕೆ ಎದ್ದಿದ್ದೇನೆ ಅಂತ. ಎಲ್ಲರೂ ಫಿಟ್ಸ್ಗಳು. ಅದಕ್ಕೋಸ್ಕರ ಯಾರಿಗೆ ಫಿಟ್ಸ್ ಇದ್ರು ನಾವು ಹೇಳ್ತೀವಿ, ಹೆದರ್ಕೋಬೇಡಿ, 3 ನಿಮಿಷ ಅವನಿಗೆ ಸೈಡಿಗೆ ಹಾಕಿ, ನಾಲಿಗೆ ಕಚ್ತಾ ಇದ್ರೆ ಬಟ್ಟೆ ಕೊಡಿ, ಸೈಡಿಗೆ ಹಾಕಿದ್ರೆ ಅವನಿಗೆ ಜೊಲ್ಲು ಲಂಗ್ಸಿಗೆ ಹೋಗಲ್ಲ. 90% ಪೇಷಂಟ್ಗೆ 3 ನಿಮಿಷ ಸೈಡಲ್ಲಿ ಮಲಗಿಸಿದ್ರೆ ಅವರೇ ಎದ್ದೇಳ್ತಾರೆ, ಅವರೇ ವಾಪಸ್ ಏನಾಯ್ತು ಅಂತ ಹೇಳ್ತಾರೆ, ಅವರೇ ಅಡ್ರೆಸ್ ಕೊಡ್ತಾರೆ, ವಾಪಸ್ ಕರ್ಕೊಂಡೋಗಿ ಅವ್ರ ಮನೇಲಿ ನೋಡ್ಬೋದು. ಆಮೇಲೆ ಯಾವ ಡಾಕ್ಟರ್ ನೋಡ್ತಿದ್ದಾರೆ ಅಂತ ಅವರೇ ಹೇಳ್ತಾರೆ. ನೀವು ಹೆದರ್ಕೊಳ್ಳೋದು ಬೇಕಾಗಿಲ್ಲ.
ಈಗ ನಗರ ಮಟ್ಟದಲ್ಲಾಗಿದೆ, ಬಾರ್ಡ್ರಲ್ಲಿ ಆಗದೆ ಒಳ್ಳೇದಂತ ಅನ್ಸುತ್ತೆ.
ನಾನು ಮಾಡ್ತಿರೋದು ಈಗ ನಾನು ಬೆಂಗಳೂರವನು, ಕೋಲಾರ ಡಿಸ್ಟಿಕ್ ಈಗ ಆಸ್ಟರ್ ವೈಟ್ ಫೀಲ್ಡ್ ಪ್ಲಸ್ ರೋಟರಿ ವತಿಯಿಂದ ಕೋಲಾರ ಡಿಸ್ಟ್ರಿಕ್ಟ್ ಇಂದ ನಾವು ಒಂದು ಪೈಲಟ್ ಪ್ರಾಜೆಕ್ಟ್ ಮಾಡ್ತಿದ್ವಿ. ಈಗಾಗಲೇ ಕೋಲಾರ ಎರಡು ಡಿಸ್ಟ್ರಿಕ್ಟ್ ಏನೋ ಎರಡು ಪಾರ್ಟ್ ಅಲ್ಲಿ ಇದು ನಮ್ದು ನಾಲ್ಕನೇ ಕ್ಯಾಂಪ್ ನಾವು 2 ವರ್ಷದಲ್ಲಿ.
ಇವಾಗ ನಾವು ಮುಳಬಾಗಿಲು ತನಕ ಮಾಡಿದೀವಿ. ಸೊ ಇದನ್ನ ನಾವು ಕೋಲಾರ ಫುಲ್ ಏರಿಯಾನ, ಫುಲ್ ಡಿಸ್ಟ್ರಿಕ್ಟ್ನ ನೆಕ್ಸ್ಟ್ ಟು 1 ಇಯರ್ ಅಲ್ಲಿ ಪ್ರತಿಯೊಂದು ತಾಲೂಕಿಗೂ ಹೋಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದನ್ನು ಯೂಸ್ ಮಾಡಕ್ಕೆ ನೀವು ಮೀಡಿಯಾ ಪರ್ಸನ್ಗಳು ಇದನ್ನ ಅಡ್ವರ್ಟೈಸ್ ಮಾಡಬೇಕು ರೋಟರಿ ವತಿಯಿಂದ. ಪ್ಲಸ್ ಏನೋ ಇದನ್ನ ಇದಾಗತ್ತೆ ಅಂತ ನಾವು ಒಂದು ನಂಬರ್ ಕೊಟ್ಟಿದ್ದೀನ, ಮೂರು ಜನ ಆ ನಂಬರಿಗೆ ಫೋನ್ ಮಾಡಿದಾಗ ನಮ್ಗೆ ಅರ್ಥ ಆಗತ್ತೆ, ಹೌದು ಕೋಲಾರಲ್ಲಿ ಜಾಸ್ತಿ ಇದೆ, ನಾವು ಹೋಗಿ ಅವ್ರನ್ನ ನೋಡ್ಬೇಕು ಅಂತ. ನಾವು ನಂದು ಫುಲ್ ಟೀಮ್ ಇಂದ, ನಾನು ಒಬ್ಬನೇ ಅಲ್ಲ, ಫುಲ್ ಟೀಮ್ ಆಸ್ಟರ್ ವೈಟ್ ಫೀಲ್ಡ್ team ಇವತ್ತು ಇಲ್ಲಿ ಬಂದಿದೆ. ಇದು ಆಕ್ಚುಲಿ ಮುಳುಬಾಗಲಿಗೆ ಒಂದು ನಮ್ಮ ಕೊಡುಗೆ. ಏನೋ ಇದನ್ನ ಎಲ್ಲರೂ ಯೂಸ್ ಮಾಡ್ಕೊಳ್ಳಿ, ನಮಗೂ ಅರ್ಥ ಆಗತ್ತೆ. ಇದನ್ನ ಬೆಂಗಳೂರು ತನಕ ಬರಕ್ಕಾಗಲ್ಲ. ಸೆಕೆಂಡು, ಯಾವಾಗ ಎಕನಾಮಿಕಲಿ ವೀಕ್ ಇರ್ತಾರೋ ಅವ್ರಿಗೆ ತೋರ್ಸ್ಕೊಳ್ಳೋಕ್ಕೂ ಕಷ್ಟ ಅಂತ ಹೇಳಿ ರೋಟರಿ ವತಿಯಿಂದ ನಾವು ಇದನ್ನ ಮಾಡ್ತಾ ಇದೀವಿ. ನಾವು ಇದನ್ನ ಈ ವರ್ಷ ಫುಲ್, ಈ ವರ್ಷ ಮತ್ತೆ ಮುಂದಿನ ವರ್ಷ ಈಗ ಒಂದು ವ್ಯಾನ್ ಕೂಡ ಮಾಡ್ತಾ ಇದೀವಿ. ಇದಕ್ಕೋಸ್ಕರ ಪ್ರತಿ ವಾರನ ಲೋಕಲ್ PHC, primary health centre ಅಲ್ಲಿ ನಾವು ಗೌರ್ಮೆಂಟ್ ಪ್ರಕಾರ ಅಲ್ಲಿ ನಿಲ್ಲಿಸಿ, ಯಾರಿಗೆ ಫಿಟ್ಸ್ ಇದ್ರು ಅಲ್ಲಿಂದನೇ ಎಲೆಕ್ಟ್ರಿಕಲ್ ಆಕ್ಟಿವಿಟಿ ಮಾಡಿ, ನಮ್ಮ ಥ್ರೂ ಟೆಕ್ನಾಲಜಿ ನಮ್ಮ ಆಫೀಸಿಗೆ ಕರ್ಸ್ಕೊಂಡು ಯಾರಿಗೆ ಜಾಸ್ತಿ ಇರುತ್ತೋ ಅವರಿಗೆ ವಿಡಿಯೋ ಕನ್ಸಲ್ಟೇಷನ್ ಇಲ್ಲ, ನಾವು ಕ್ಯಾಂಪಿಗೆ ಬಂದಾಗ ಆ ಪೇಷಂಟ್ ನೋಡೋದ್ರಿಂದ ಅದು ಹೊಸ ಇದನ್ನು ಈಗ ಒಂದು 3 ತಿಂಗಳಲ್ಲಿ ರೋಟರಿ ವತಿಯಿಂದ ನಾವು ಕೋಲಾರ ಡಿಸ್ಟ್ರಿಕ್ಟ್ ಮಾಡ್ತಾ ಇದೀವಿ, mobile van epilepsy program.
Fits ಅನ್ನೋ ಕಾಯಿಲೆ ಬಂದ್ರೆ ಸಂಪೂರ್ಣವಾಗಿ ಗುಣಪಡಿಸಬಹುದು.
100ರಲ್ಲಿ 95 ಭಾಗ ಗುಣಪಡಿಸ್ಬೋದು. ಇದೇ ಒಂದು ನಾವು ಸೊಸೈಟಿಲಿ ಏನ್ ಪ್ರಾಬ್ಲಮ್ ಐತೆ, ಸಾಮಾಜಿಕದಲ್ಲಿ ಫಿಟ್ಸ್ ಬಂದಿದೆ, ನನಗೆ ಇಂಪ್ರೂವ್ ಆಗಲ್ಲ ಅಂತ ಮಕ್ಕಳನ್ನ ಸ್ಕೂಲಿಗೆ ಕಳ್ಸಲ್ಲ, ಹೆಣ್ಮಕ್ಳನ್ನ ಓದ್ಸಲ್ಲ, ಹೆಣ್ಮಕ್ಳನ್ನ ಮದುವೆ ಮಾಡ್ಸಲ್ಲ, ಮದುವೆ ಮಾಡ್ಬೇಕಾದ್ರೆ ಸುಳ್ಳು ಹೇಳ್ತಾರೆ. ಸೊ ಇದನ್ನ ಮಾಡಬೇಡಿ. ನಾವು ಫಿಟ್ಸ್ 99% ಕರೆಕ್ಟಾಗಿ ತೋರಿಸ್ಕೊಂಡ್ರೆ it is controllable. ಯಾರಿಗೆ ಕಂಟ್ರೋಲ್ ಆಗಲ್ಲ ಅವ್ರಿಗೆ ಸರ್ಜರಿ ಮಾಡಿಸಿ ಎಷ್ಟೋ ಜನಕ್ಕೆ 100ರಲ್ಲಿ 100% ನಾವು ಗುಣಪಡಿಸಿದ್ದೀವಿ. ಬಂದು ದೊಡ್ಡ ಹಾಸ್ಪಿಟಲ್ ಅಲ್ಲಿ ನರರೋಗ ಚಿಕಿತ್ಸೆ ಡಾಕ್ಟರ್ಗಳು ನೋಡಿದ್ರೆ ನಿಮಗೂ ಅರ್ಥ ಆಗತ್ತೆ. ಈಗಿನ ಕಾಲದಲ್ಲಿ ನಾವು ವಿಡಿಯೋಗಳು ಮಾಡಿರ್ತೀವಿ, ನಿಮಗೆ ಹುಮ್ಮಸ್ಸು ಕೂಡ ಬರುತ್ತೆ.
ಇವತ್ತಿನ ಕಾರ್ಯಕ್ರಮಕ್ಕೆ ಸ್ಥಳೀಯ ರೋಟರಿ ಕ್ಲಬ್ ಸಹಕಾರ ಯಾವ ಥರ ಇದೆ ಸರ್?
ಕ್ವಶನ್ ನಿಮಗೆ. ಸ್ಥಳೀಯ ನಾವು ರೋಟರಿ ಅವರು ನಗನಗತಾ ಇದನ್ನ ಪ್ರೋಗ್ರಾಮ್ ಮಾಡಿದ್ದಾರೆ. ಇನ್ನು ನೀವೇ ನೋಡಿರ್ಬೋದು, ಒಂದು ಸಣ್ಣ ಜಾಗದಲ್ಲಿ ಜನಕ್ಕೆ ಈ ತರ ಕ್ಯಾಂಪ್ ಮಾಡ್ತಿದೀವಿ ಅಂದ್ರೆ ಅದನ್ನ ಪ್ರಚಾರ ಮಾಡ್ಬೇಕಾರೆ, ಪ್ಲಸ್ ಯಾತಿಕ್ ಬರ್ತಿದೀವಿ, ಯಾರು ಬರ್ತಿದ್ದಾರೆ, ಇದ್ರ ಸದುಪಯೋಗ ಹೆಂಗ್ ಪಡಿಸ್ಕೋಬೇಕು ಅಂತ ಹೇಳಕ್ಕೆ ಇನ್ನು ಅವ್ರದ್ದು ಕೋಆಪರೇಷನ್ ಇಲ್ದಿದ್ರೆ ಇವತ್ತು ನಾನು ಬೆಳಗ್ಗಿಂದ ಇದುವರೆಗೂ 40 ಪೇಷಂಟ್ ನೋಡ್ತಿರ್ಲಿಲ್ಲ. ಸೊ ಇದಕ್ಕೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳು ಪ್ರೆಸಿಡೆಂಟ್, ಲೋಕಲ್ ಪ್ರೆಸಿಡೆಂಟ್ಗೆ. ಇದೇ ತರ ಕಾರ್ಯಕ್ರಮ ಒಂದ್ಸಲ ಮಾಡಬಾರ್ದು. ಆಕ್ಚುಲಿ ನನ್ನ ಪ್ರಕಾರ ಪ್ರತಿ ಲೋಕಲ್ ರೋಟರಿಗಳು ಕೂಡ ನಾನು ಇವತ್ತು ಮಾಡಿದ್ರೆ 6 ತಿಂಗಳಾದ್ಮೇಲೆ ನಮ್ಮನ್ನು ಮತ್ತೆ ಕರೆಸ್ಬೇಕು. ಯಾಕಂದ್ರೆ ಅದೇ ಪೇಷಂಟ್ ನಾನು ಇಲ್ಲಿ ನೋಡಿದ್ರೆ ಅವ್ರಿಗೂ ಹುಮ್ಮಸ್ಸು, ಲೋಕಲ್ ನಾವು ಮಾಡಿದೀವಿ ಅಂತ ನಮಗೂ ಮನಸ್ಪೂರ್ವಕವಾಗಿ ನಾವು ಹೇಳ್ಕೋಬಹುದು. ಪ್ಲಸ್ ನಾವು ನೋಡಿದವ್ರಿಗೆ ನಾವು ನೋಡಿದಾಗ ಪೇಷಂಟ್ಗೂ ನಮ್ಮ ಮೇಲೆ ಕಾನ್ಫಿಡೆನ್ಸ್ ಬರುತ್ತೆ. ಸುಮ್ಮನೆ ಒಂದ್ಸಲ ಮಾಡಿ ಹೋದ್ರೆ ಇದು ವ್ಯತ್ಯಾಸ ಆಗಲ್ಲ. ಇದನ್ನ ನಾವು ಮತ್ತೆ ಮತ್ತೆ ಮಾಡಿದ್ರೆ ಮಾತ್ರ ಇದು ಕಾರ್ಯಕ್ರಮ ಪೇಷಂಟ್ಗೂ ಉತ್ತಮ, ಲೋಕಲ್ ರೋಟರಿಗೂ ಉತ್ತಮ.